ಮಿಲೋ ಕೇವಲ ಹಳೆಯ ಬೀದಿ ನಾಯಿ, ಆದರೆ ಪ್ರತಿ ರಾತ್ರಿ ಅವರು ಪ್ರಕಾಶಮಾನವಾದ ಚಂದ್ರನನ್ನು ನೋಡುತ್ತಿದ್ದರು, ಅಲ್ಲಿಗೆ ಹಾರುವ ಕನಸು ಕಾಣುತ್ತಿದ್ದರು. ಅವನು ತನ್ನ ಪಂಜೆಗಳ ಕೆಳಗೆ ಅದರ ಮಾಂತ್ರಿಕತೆಯನ್ನು ಅನುಭವಿಸುತ್ತಾ ಚಂದ್ರನ ಮೇಲೆ ತೇಲಬೇಕೆಂದು ತನ್ನ ಹೃದಯದಿಂದ ಬಯಸಿದನು. ಒಂದು ರಾತ್ರಿ ಅವನು ದೇವರನ್ನು ಪ್ರಾರ್ಥಿಸಿದನು, ದಯವಿಟ್ಟು ನನ್ನನ್ನು ಚಂದ್ರನ ಮೇಲೆ ಹಾರಲು ಬಿಡಿ, ಕೇವಲ ಒಂದು ನಿಮಿಷವಾದರೂ. ಒಂದು ದಿನ ಮಿಲೋ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅವನು ಇದ್ದಕ್ಕಿದ್ದಂತೆ ಕಾಲು ಜಾರಿ ಮ್ಯಾನ್ಹೋಲ್ಗೆ ಬಿದ್ದನು. ಆದರೆ ಭೂಗತವಾಗಿ ಇಳಿಯುವ ಬದಲು ಅವನು ಚಂದ್ರನ ಮೇಲೆ ಕುಳಿಯಿಂದ ಏರುತ್ತಿರುವುದನ್ನು ಕಂಡುಕೊಂಡನು. ಅವನು ತೇಲುತ್ತಿದ್ದನು, ಪ್ರತಿ ಹೆಜ್ಜೆಗೂ ಎತ್ತರಕ್ಕೆ ಪುಟಿದೇಳುತ್ತಿದ್ದನು. ಅವನು ಯಾವಾಗಲೂ ಕನಸು ಕಂಡಂತೆ ಮೇಲೇರುತ್ತಿದ್ದನು. ಮಿಲೋ ಚಂದ್ರನ ಕಡಿಮೆ ಗುರುತ್ವಾಕರ್ಷಣೆಯ ಅಡಿಯಲ್ಲಿ ಸಂತೋಷದಿಂದ ಜಿಗಿಯುತ್ತಾ ಗರಿಯಂತೆ ಬೆಳಕನ್ನು ಅನುಭವಿಸಿದನು. ಅವನು ತನ್ನ ಬಾಲವನ್ನು ಅಲ್ಲಾಡಿಸಿದನು, ಅವನ ಹೃದಯವು ಸಂತೋಷ ಮತ್ತು ಕೃತಜ್ಞತೆಯಿಂದ ತುಂಬಿತ್ತು. ಧನ್ಯವಾದ ದೇವರೇ, ಅವನು ಬೊಗಳಿದನು, ತನ್ನ ಜೀವನದ ಅತ್ಯಂತ ಸಂತೋಷವನ್ನು ಅನುಭವಿಸಿದನು. ಅವನು ಆಡಿದನು, ಅವನು ನಕ್ಕನು ಮತ್ತು ಅವನು ಹಿಂದೆಂದಿಗಿಂತಲೂ ಎತ್ತರಕ್ಕೆ ಹಾರಿದನು. ಒಂದು ಗಂಟೆಯ ಶುದ್ಧ ಆನಂದದ ನಂತರ ಮಿಲೋ ಹಠಾತ್ತನೆ ಕುಳಿಯೊಳಗೆ ಬಿದ್ದನು. ಅವನು ಕಣ್ಣು ತೆರೆದಾಗ ಅವನು ಮತ್ತೆ ಬೀದಿಗೆ ಬಂದನು. ಇದು ಕನಸೇ? ಮಿಲೋಗೆ ತಿಳಿದಿರಲಿಲ್ಲ, ಆದರೆ ಅವನು ಮುಗುಳ್ನಕ್ಕು ಕೃತಜ್ಞತೆಯನ್ನು ಅನುಭವಿಸಿದನು. ಸ್ವಲ್ಪ ಸಮಯವಾದರೂ ಅವರ ಆಸೆ ಈಡೇರಿತು.